ನಮಸ್ಕಾರ, ನನ್ನ ಹೆಸರು ಬೆಟ್ಸ್ವಾಮಿಗೌಡ ಅಂತ, solar sales head, Megha Agrotech Private Limited, Bengaluru based company. ನಾವು solar ಪಂಪ್ಸಲ್ಲಿ ಎಕ್ಸ್ಪರ್ಟೈಸ್ ಇದೆ ನಮಗೆ. 30 ವರ್ಷದಿಂದ ರೈತರಿಗೆ ಸೇವೆ ಸಲ್ಲಿಸ್ತಾ ಇದ್ದೀವಿ. 1 HPಯಿಂದ 10 HPವರೆಗೂ, 10 ಅಡಿಯಿಂದ 1000 ಅಡಿ ಆಳದವರೆಗೂ ಸೊಲ್ಯೂಷನ್ ಕೊಡ್ತಾ ಇದ್ದೀವಿ. ನಮ್ಮ ಕೋಲಾರ ನಾರಾಯಣ ಸ್ವಾಮಿಯವರು ಈಗ ತಾನೇ ಹೋದ ತಿಂಗಳು ಸೋಲಾರ್ ಪಂಪ್ ಹಾಕ್ಸ್ಕೊಂಡ್ರು, 5 HP. ಒಳ್ಳೆ ತೋಟ ಮಾಡಿದ್ದಾರೆ. ಅವರು ನುರಿತ ರೈತರು, ಪ್ರೊಫೆಷನಲ್ ರೈತರು, ಪ್ರೋಗ್ರೆಸಿವ್ ರೈತರು. ಅವ್ರನ್ನೇ ಕೇಳೋಣ ಏನಂತಾರೆ ಅಂತ.
ಸರ್, ನಮ್ಮದು ಕೋಲಾರ ಚದಮನಹಳ್ಳಿ ಅಂತ, ಕೋಲಾರದ ಹತ್ರ ನಮ್ಮದು CMS estate ಅಂತ, ನಾರಾಯಣಸ್ವಾಮಿ ಅಂತ ನಮ್ಮ ಹೆಸರು. ನಾವು ಇವರು ಮೇಘ ಅವ್ರ ಕಡೆಯಿಂದ ನಾವು ಸೋಲಾರ್ ಪಂಪ್ ಹಾಕಿದ್ದೀವಿ 5 HP. ಈಗ ಒಂದು ತಿಂಗಳಾಯ್ತು ನಮಗೆ 5 HP solar. ತೋಟಗಾರಿಕೆ ಇಲಾಖೆಯಿಂದ ನಮಗೆ ಸಬ್ಸಿಡಿ ಆಗಿದೆ, 1.5 ಲಕ್ಷ ಸಬ್ಸಿಡಿ ಆಗಿದೆ. 1.5 ಲಕ್ಷ ನಾವು ಅಮೌಂಟ್ ಕಟ್ಟಿದ್ದೀವಿ. ಈಗ 5 HP ನಮಗೆ ಮೋಟ್ರ್ ಹಾಕಿದ್ದಾರೆ. ತುಂಬಾ ಒಳ್ಳೆ ಚೆನ್ನಾಗಿ ಬರ್ತೈತೆ ನೀರು. ಬೆಳಗ್ಗೆ 7 ಗಂಟೆಯಿಂದ ಹಿಡಿದು ಸಂಜೆ 5:30ವರೆಗೂ ಒಳ್ಳೆ ನೀರಿದೆ ನಮಗೆ. ವಿದ್ಯುತ್ ಏನು ತಾಪತ್ರ ಇರಲ್ಲ. ಇದರಿಂದ ನೀರು ಬರೋದ್ರಿಂದ ನಮ್ಮ ತೋಟಕ್ಕೆ ಯಾವುದೇ ತೊಂದರೆ ಇಲ್ಲ, ನೀರ್ದು ಸಮಸ್ಯೆನೇ ಇಲ್ಲ. ತುಂಬ ಚೆನ್ನಾಗಿ ವರ್ಕ್ ಆಗ್ತೈತೆ ಇವ್ರದ್ದು. ಮೇಘ ಅವ್ರದ್ದೇ ಹಾಕಿದ್ದೀವಿ ನಾವು.
ಸರ್, ಇನ್ಸ್ಟಲೇಷನ್ ಎಷ್ಟು ದಿವಸಕ್ಕೆ ಮಾಡಿಕೊಟ್ರು? ಏನಾದ್ರು ತೊಂದರೆ ಆಯ್ತಾ ಪ್ರೋಗ್ರೆಸ್ ಇದರಲ್ಲಿ ಶಾರ್ಟ್ ಟೈಮಲ್ಲಿ?
ನಮಗೆ ಅಮೌಂಟ್ ಕಟ್ಟಿದ್ದು ಕರೆಕ್ಟಾಗಿ 5ನೇ ದಿವಸದಲ್ಲೇ ನಮಗೆ ಇನ್ಸುಲೇಷನ್ ಮಾಡಿ ಎಲ್ಲ ಆಲ್ರೆಡಿ ಕೊಟ್ಟಿದ್ದಾರೆ ನಮಗೆ. ಏನು ಅವ್ರ ಕಡೆಯಿಂದ ಏನು ತೊಂದರೆ ಇಲ್ಲ, ತುಂಬ ಫಾಸ್ಟಾಗಿ ಮಾಡಿಕೊಟ್ಟಿದ್ದಾರೆ ನಮಗೆ.
ಸರ್, ಇನ್ಸೂರೆನ್ಸು ಕೊಡ್ತಾ ಇದ್ದೀವಿ ನಿಮಗೆ.
ಹಾಂ,
ಸೊ ಏನಾದ್ರು ತೊಂದರೆ ಆದರೆ ಅದು ನ್ಯೂ ಇಂಡಿಯಾ ಇನ್ಸೂರೆನ್ಸಲ್ಲಿ ನಾವು ಹೊಸದಾಗಿ ಡಿಸೈನ್ ಮಾಡಿಸಿ ಎಲ್ಲವನ್ನೂ ಕವರ್ ಆಗಬೇಕು.
ಸರಿ ಸರ್.
ಏಕೆಂದರೆ ರೈತ ಅನ್ನದಾತ. ಆಮೇಲೆ ಎಲ್ಲರ ಹತ್ರನೂ ಜಾಸ್ತಿ ದುಡ್ಡಿರಲ್ಲ, ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಇನ್ಸ್ಟಾಲ್ ಮಾಡಿಸ್ಕೊಂತ ಇರ್ತಾರೆ. ಆಗೋದಕ್ಕೋಸ್ಕರ ಏನಾದ್ರು ತೊಂದರೆ ಆದರೆ, ಲೈಟ್ನಿಂಗ್ ಪ್ರಾಬ್ಲಮ್ ಆದರೆ, ಥೆಫ್ಟ್ ಆದರೆ, ಬೆಂಕಿ ಹತ್ಕೊಂಡ್ರೆ, ಅಥವಾ ನ್ಯಾಚುರಲ್ ಕಲಾಮಿಟೀಸಿಂದ ಗಾಳಿ ಬೀಸಿ ಹೊಡೆದೋದ್ರೆ ಎಲ್ಲದಕ್ಕೂ ಕವರ್ ಮಾಡೋಂಗೆ ಸ್ಪೆಷಲ್ ಆಗಿ ನ್ಯೂ ಇಂಡಿಯಾ ಅಶೂರೆನ್ಸ್ ಕಂಪ್ನಿಲಿ ಕುಂತ್ಕೊಂಡು ಡಿಸೈನ್ ಮಾಡಿ 1200 ರೂಪಾಯಿ 5 HPಗೆ ಒಂದು ವರ್ಷಕ್ಕೆ ಆದರೂ ಪರವಾಗಿಲ್ಲ, ನಾವು ಕಟ್ಕೊಡ್ತೀವಿ ಅಂತ ಮೇಘಾಯಿಂದ ಕೊಡ್ತಾ ಇದ್ದೀವಿ.
ಹಾಂ, ಸರಿ ಸರ್,
ಅದು ನಿಮ್ಗೆ ಅನುಕೂಲ ಆಗುತ್ತಾ ಸರ್?
ತುಂಬ ಅನುಕೂಲ ಆಗುತ್ತೆ. ಆ ಥರ ಇತ್ತಂದರೆ ನಮಗೆ ತುಂಬಾ ಅನುಕೂಲ ಆಗ್ತದೆ. ಪ್ರತಿ ರೈತರಿಗೂ ಅಷ್ಟೇ. ಈ ಮೇಘದು ನಮಗೆ ತುಂಬ ಫಾಸ್ಟಾಗಿ ಮಾಡಿಕೊಟ್ಟಿದ್ದಾರೆ, ತುಂಬ ಅನುಕೂಲ ಆಗಿದೆ. ಯಾಕಂದರೆ ನಮ್ಮದು ಸೀಬೆ ತೋಟಗಳು, ತೈವಾನ್ ಸೀಬೆ ತೋಟಗಳು. ಯಾಕಂದರೆ ಒಂದು 7 ಎಕರೆ ಇದೆ ನಮ್ಮ ಸೀಬೆ ತೋಟಗಳು. ನೀರು ಕಡ್ಡಾಯವಾಗಿ ಬೇಕೇ ಬೇಕಾಗ್ತದೆ. ವಾರಕ್ಕೊಂದು 3 ಬಾರಿ ಆದರೂ ಬೇಕಾಗ್ತದೆ ತೋಟಗಳಿಗೆ. ಪವರ್ ಇಲ್ಲದೆ ಇದ್ದಾಗ ನಮಗೆ ಸಮಸ್ಯೆ ಆಗ್ತದೆ. ಈಗ ಸೋಲಾರ್ದು ಹಾಕೊಂಡು ತುಂಬ ಅನುಕೂಲ ಆಗಿದೆ ನಮಗೆ.
ಯಾಕಂದ್ರೆ ಬೇಸಿಗೆ ಅಂತ ಬಂದ್ಮೇಲೆ ಲೋಡ್ ಶೆಡ್ಡಿಂಗ್ ಅಂತ ಬರುತ್ತೆ.
ಹೌದು,
ಸೊ ರೈತರು ತುಂಬಾ ಬೆಳೆ ಇಟ್ಟಿರ್ತಾರೆ. ಸೊ ಅದನ್ನ ಕಾಪಾಡ್ಕೊಳ್ಳೋಕೆ ಅವಶ್ಯಕತೆ ಆಗಿರುತ್ತೆ.
ಸುಮಾರು ಸಮಸ್ಯೆ ಇರ್ತದೆ.
ಕರೆಂಟು ಇಲ್ಲದೆ ಇರೋದು, ಲೋ ವೋಲ್ಟೇಜ್ ಇರ್ತದೆ, ನಮಗೆ ತುಂಬ ಸಮಸ್ಯೆ ಆಗಿತ್ತು.
ಲೋ ವೋಲ್ಟೇಜ್ ಇರುತ್ತೆ.
ಈಗಂತೂ ನಮಗೆ ಸಮಸ್ಯೆನೇ ಇಲ್ಲ. ದಿನದಲ್ಲಿ ಒಂದು 4 ಅವರ್ ನಾವು ಪಂಪ್ ಮಾಡಿಕೊಂಡ್ರೆ ಸಾಕು. ಅಷ್ಟು ತುಂಬ 5 HP motor ಇದೆ, ನಮ್ಗೆ ತುಂಬ ನೀರು ಬರ್ತದೆ ಈಗ.
ಆಮೇಲೆ ನಾರಾಯಣ ಸ್ವಾಮಿ ಅವರೇ, ನಾವು ಮೆಗಾ ಅಗ್ರೋಟೆಕ್ ಇಂದ ಪ್ರಾಮಿಸ್ ಮಾಡಿದೀವಿ, ಹಿಡನ್ ಕಾಸ್ಟ್ ಇರಲ್ಲ.
ಹಾಂ, ಸರಿ ಸರ್. ಸರಿ ಸರ್. ಹಾಂ,
ಏನೇ ಪ್ರಾಬ್ಲಮ್ ಆದರೂ ಅಲ್ಲಿ ಕಳಿಸ್ಬಿಟ್ಟು ಸರ್ವಿಸ್ ಕೊಡ್ತೀವಿ 5 ವರ್ಷ. ಸೊ ಇದನ್ನ ನಮ್ಮ ಎಲ್ಲ ಪಬ್ಲಿಕ್ ಮುಂದೆ ವಾಗ್ದಾನ ಮಾಡ್ತಾ ಇದ್ದೀವಿ.
ಸರಿ ಸರ್.
ಸೊ ಯಾವುದೇ ಮುಚ್ಚುಮರೆ ಕಾಸ್ಟ್ನ ನಾವು ಚಾರ್ಜ್ ಮಾಡಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರಿ, ಓಕೆ.
ನಮ್ಮ MD Ranganath Prasad ಅವರ ನೇತೃತ್ವದಲ್ಲಿ, ಅವರು ಒಬ್ಬರು ರೈತರು. ಸೊ 30 ವರ್ಷದಿಂದ ಒಳ್ಳೆ ಹೆಸರು ಮಾಡಿದ್ದಾರೆ ಡ್ರಿಪ್ ಇರಿಗೇಷನಲ್ಲಿ. ಸೋಲಾರಲ್ಲೂ ಕರ್ನಾಟಕ ಫುಲ್ಲು ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಲ್ಲಿ ಕಡಿಮೆ ಬೆಲೆಯಲ್ಲಿ ರೈತರಿಗೆ ಒದಗಿಸ್ಕೊಳ್ಳೋಣ ಅಂತ ಶತಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ರೈತರು ಸಹ ಮುಂದೆ ಬಂದು ಸಬ್ಸಿಡಿನ ತಗೋಬೇಕು, ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡಬೇಕು, ಸಬ್ಸಿಡಿ ಕೊಡಿ, ಬೇಗ ಕೊಡಿ ಅಂತ ಅನ್ನೋದು, ಅವಾಗ ಅನುಕೂಲ ಆಗುತ್ತೆ.
ಇದು
ಧನ್ಯವಾದಗಳು.
ಮತ್ತೆ ಇವರು ಒಂದು ಇವ್ರದ್ದು ಸೀಬೆ ತೋಟ ಇದೆ, ಬೇಟೆಪ್ಪ ಅಂತ ಹೇಳ್ಬಿಟ್ಟು ಮಾತಾಡ್ರಿ, ಪರವಾಗಿಲ್ಲ. ಈಗ solar ಮಾಡ್ಬೇಕಂತ ಅವರು ರೆಡಿ ಇದ್ದಾರೆ.
ನಮಸ್ತೆ, ನನ್ನ ಹೆಸರು ಬೇಟಪ್ಪ ಅಂತ. ನಾವು ಈಗ 3 ಎಕರೆ ಸೀಬೆಯನ್ನು ಬೆಳೀತಾ ಇದ್ದೀವಿ. ಈ ಕರೆಂಟ್ ಲೋಡ್ ಶೆಡ್ಡಿಂಗಿಂದ ತೊಂದರೆ ಆಗ್ತಾ ಇದೆ. ಹಾಗಾಗಿ ನಾವು ಕೂಡ ಮೇಘಾ ಕಂಪ್ನಿ ಕಡೆಯಿಂದ ಈ 5 HP low ಇದನ್ನು ಇನ್ಸ್ಟಾಲ್ ಮಾಡಬೇಕಂತ ಒಂದು ಪ್ರಯತ್ನ ಇದ್ದೀರಿ. ನಮ್ಮ ಸ್ನೇಹಿತರು ಈಗಾಗಲೇ ಅದೊಂದು ಚದುಮನಹಳ್ಳಿಯಲ್ಲಿ CMS estate ಅಂತ ಅವರು 7 ಎಕರೆ ಸೀಬೆ ಮಾಡಿದ್ದಾರೆ. ಅಲ್ಲಿ ಹೋಗಿ ನೋಡಿದಾಗ ಭಾಳ ಉತ್ತಮ ಕೆಲಸ ನಿರ್ವಹಿಸ್ತಾ ಇದೆ ಮತ್ತು ಆಸ್ ಅರ್ಲಿ ಆಸ್ ಪಾಸಿಬಲ್ ಅವ್ರು ಇನ್ಸ್ಟಾಲ್ ಮಾಡಿ ಅವರಿಗೆ ಹೆಲ್ಪ್ ಮಾಡಿದ್ದಾರೆ. ಹಾಗಾಗಿ ಇದೆಲ್ಲ ರೈತರಿಗೂ ಅನುಕೂಲ ಆಗ್ತದೆ ಅಂತ ನಾನು ಕೂಡ ಭಾವಿಸಿ ಮುಂದಿನ ದಿನಗಳಲ್ಲಿ ನಾನು ಹತ್ರದಲ್ಲೇ ನಾನು ಕೂಡ ಅದನ್ನು ಇನ್ಸ್ಟಾಲ್ ಮಾಡ್ತೀನಿ ಅಂತ ತಿಳಿಸ್ತಾ ಮೇಘಾ ಕಂಪ್ನಿವರೆಗೂ ನಮ್ಮೆಲ್ಲ ರೈತರ ಪರವಾಗಿ ಧನ್ಯವಾದಗಳನ್ನು ತಿಳಿಸಿ, ಅವರು ಉತ್ತಮ ರೈತರಿಗಾಗಿ ಉತ್ತಮ ಒಂದು ಈ ಥರ ಹೊಸ ಒಂದು ತಂತ್ರಜ್ಞಾನದ ಮುಖಾಂತರ ವಿದ್ಯುತ್ ಕೊರತೆಯನ್ನು ನೀಗಿಸೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮೆಲ್ಲ ರೈತರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಕೂಡ ಅರ್ಪಿಸ್ತೇನೆ. Thank you.
ನಾವು ನಿಮಗೆ ಒಳ್ಳೆ ಸರ್ವಿಸ್ ಕೊಡೋದಕ್ಕೆ ಶತಪ್ರಯತ್ನ ಮಾಡ್ತೀವಿ ಸರ್. ಹೆಸರು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ. ಜೊತೆಲಿ 30 ವರ್ಷ ಸಾಗೋಣ, 30 ವರ್ಷ ಮೇಲೆ ಲೈಫ್ ಬರುತ್ತೆ, ಜೊತೆಲಿ ಸಾಗೋಣ.
Thank you sir. Thank you sir.
ಧನ್ಯವಾದಗಳು ಸರ್.
Thank you.
ಧನ್ಯವಾದ.
ಬಿಚ್ಕೊಡು.